ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ, ಸ್ನೇಹಿತರೆ, ಇವತ್ತೊಂದು ದಿವಸ ನಿಮಗೆಲ್ಲ ಕಾಡುಗೆಣಸು ತೋರ್ಸೋಣ ಅಂತ ಬಂದಿದ್ದೀನಿ. ಊರ್ಗೆಣಸು ನೋಡಿದ್ದೀರಿ, ತಿರ್ಗಾ ಮರಗೆಣಸು ನೋಡಿದ್ದೀರಿ. ಕಾಡುಗೆಣಸು ಯಾವ ಥರ ಇರ್ತದೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಅದನ್ನ ಕಾಡುಗೆಣಸು ಯಾವ ಥರ ಇರ್ತದೆ, ಅದು ಏನಕ್ಕೆ ಉಪಯೋಗ, ಅದ್ರ ಬಳ್ಳಿ ಯಾವ ಥರ ಇರ್ತದೆ, ಅದನ್ನೆಲ್ಲ ನಿಮಗೆ ಇವತ್ತು ತೋರ್ಸೋಣ ಅಂದ್ಬಿಟ್ಟು ಇಲ್ಲಿ ನಮ್ಮ ತೋಟದ ಹತ್ರ ಒಂದು ಗಿಡ ಇತ್ತು, ಸುಮಾರು ದಿವಸದಿಂದ ಇತ್ತು. ಅದು ತೋರ್ಸೋಣ, ಗಿಡ ಒಳಗಡೆ ಕಾಡುಗೆಣಸು ಬೆಳೀಲಿ ಅಂದ್ಬಿಟ್ಟು ನಾನೇ ಬಿಟ್ಟಿದ್ದೆ. ನೋಡಿ, ಅದ್ರ ಅಂಬು ತೋರಿಸ್ತೀನಿ ನೋಡಿ. ಅದ್ರ ಅಂಬಿದು ಮುಳ್ಳಿರ್ತವೆ, ಅಲ್ಲಲ್ಲೇ ಮುಳ್ಳಿರ್ತವೆ ಮಧ್ಯ ಮಧ್ಯ. ಇದ್ರ ತುದಿ ಇದು ನೋಡಿ, ಕಾಡು ಹೊಡ್ಕೊಂಡಿದೆ. ಅದ್ರ ತುದಿ ಈ ಥರ ಇರ್ತದೆ ನೋಡಿ, ಭೂಮಿ ಒಳಗಡೆ ಇರ್ತದೆ ಇದು. ಬಗದಿ ನಿಮಗೆ ಎಷ್ಟು ಆಳದ ಇರ್ತದೆ ಅನ್ನೋದು ತೋರಿಸ್ತೀನಿ ನಾನು ನಿಮಗೆ, ಕಾಡುಗೆಣಸು ಯಾವ ಥರ ಇರ್ತದೆ ಅಂದ್ಬಿಟ್ಟು. ಇಲ್ಲೊಂದು ಹಳೆ ಮೊದಲು ಮಾವಿನ ಮರ ಇತ್ತು. ಮಾವಿನ ಮರದ ಬೇರೆ ಒಳಗಡೆ ಮದ್ದು ಬಂದ್ಬಿಟ್ಟೈತೆ, ಮಧ್ಯದಲ್ಲಿ ಬಂದ್ಬಿಟ್ಟೈತೆ, ಹೊಂಟಾಗೈತೆ. ನಿಮ್ಗೆ ಸ್ವಲ್ಪ ಕಾಣಿಸ್ತಾ ಇರ್ಬೋದು ನೋಡ್ರಿ. ಈಗ ಎರಡೈತೆ ಇದರಲ್ಲಿ, ಈ ಕಡೆ ಒಂದೈತೆ, ಈ ಕಡೆ ಒಂದೈತೆ.
ಅಯ್ಯೋ ಮುರಿದೋಗ್ಬಿಡ್ತು ಸ್ನೇಹಿತರೆ, ಮುರಿದೋಗ್ಬಿಡ್ತು ನೋಡಿ ಯಾವ ಥರ ಐತೆ. ಸಕ್ಕ ಸ್ಮೂತಾಗಿರ್ತದೆ ಇದು. ಇಲ್ಲಿರಲಿ, ಟಚ್ ಆದ ಅಡುಗೆ ಮುರಿದೈತೆ ನೋಡ್ರಿ. ಬಿಗಿರೋದು ಜಾಸ್ತಿ ಇದು. ಸುಮಾರು 5 kg 6 kg ಗಂಟೆ ದಪ್ಪ ಬರ್ತದೆ ಇದು. ಬೇರೆ ಇದು ಐತಲ್ಲ ಸರ್, ಆ ಕಡೆ ಈ ಕಡೆ ಮಾವಿನ ಮರದ ಬೇರು, ಅದರಿಂದ ಕಟ್ಟಾಗ್ಬಿಡ್ತು. ದೊಡ್ಡ ಬೇರೆ ದೊಡ್ಡ ಬೇರೆ ಐತಿ ಇಲ್ಲಿ, ಎರಡು ಮಾವಿನ ಮರದ ಬೇರು. ಒಳಗಡೆ ಟೊಳ್ಳೈತೆ ನೋಡಿ, ಮುರಿದೋಗ್ಬಿಡ್ತು. ಸಿಕ್ಕಲ್ಲ ಸ್ನೇಹಿತರೆ, ಒಳಗಡೆ ಬೇರೆ ಐತೆ, ಮಾವಿನ ಮರದ ಬೇರು. ಸಖತ್ ಉದ್ದ ಇರ್ತದೆ ಇದು. ಹೆಚ್ಚು ಕಮ್ಮಿ ಇದು 2 ಅಡಿ ಮೇಲೆ ಇರ್ತದೆ, 2 ಅಡಿ 3 ಅಡಿನೂ ಬರ್ತೈತೆ ಉದ್ದ ಇದು ನೋಡ್ರಿ. ಆದಷ್ಟು ಏನು ಟ್ರೈ ಮಾಡುತ್ತೆ ನಾನು ಆಗಲಿಲ್ಲ, ಬರಲ್ಲ ಈಚೆಗೆ. ಎರಡು ಮಾವಿನ ಮರದ ಬೇರು ಮಧ್ಯೆ ಬಂದ್ಬಿಡೈತೆ. ಒಳಗಡೆ ಇದು ಇನ್ನೊಂದೈತೆ ದೊಡ್ಡದು, ಅದನ್ನು ಭಯಂಕರ ದೊಡ್ಡದು. ಒಳಗಡೆ ಸಖತ್ತಾಗೈತೆ ಸ್ನೇಹಿತರೆ. ನೋಡಿ, ಈ ಗಿಡ ನಾನು ಬಗಿಬೇಕಂತ ಇದ್ದದ್ದು, ನಿಮ್ಗೆ ತೋರಿಸ್ಬೇಕಂತ ಇದ್ದಿದ್ದು ಎಂಬಿದು. ಒಳಗಡೆ ಸಖತ್ ಸೈಜ್ ಐತೆ ಒಳಗಡೆ. ಅದು ಸುಮಾರು ಅದಿರೋದೇ 1 kg ಮೇಲೆ ಐತೆ ಅನಿಸ್ತದೆ ಮೋಸ್ಟ್ಲಿ. ಸಖತ್ ಆಳದಿಂದ ಐತೆ. ಇನ್ನೊಂದು ಸಿಕ್ಕೈತೆ ಬೇರೆ ಕಡೆ ಸಪ್ರೇಟು, ಅದು ತೋರಿಸ್ತೀನಿ ನೋಡಿ ನಿಮಗೆ. ಒಳಗಡೆ ಐತೆ ನೋಡಿ, ಕಾಣಿಸ್ತೈತೆ ನಿಮಗೆ. ಅದು ನಿಧಾನ ತೆಗೆದು ತೋರಿಸ್ತೀನಿ ನಿಮ್ಗೆ ನೋಡಿ. ಇದೇ ಮರಗೆ ಕಾಡಿಗೆಣಸು ಅಂತಾರೆ ಇದನ್ನ. ಸಕ್ಕ ಸ್ಮೂತು ಜಾಸ್ತಿ ಇದು. ನೋಡಿ ಇಲ್ಲೊಂದಿತ್ತು, ನೋಡಿ ಇಲ್ಲೊಂದಿತ್ತು. ಇದು ಸಾನೆ ಬೇರೊಳಗಡೆ ಹೊಂಟೈತೆ, ತೆಗಿಯೋಕ್ಕಾಗಲ್ಲ ನನ್ನ ಕೈಲಿ ಆಗಲ್ಲ, ಸಖತ್ ಕಷ್ಟ ಆಯ್ತಿದೆ. ಅದ್ನೇನು ಗಿಡ ಏನು ಬಿಡ ನಾನು ಹಾಳು ಮಾಡಲಿಲ್ಲ, ಇರಲಿ ಅಂದ್ಬಿಟ್ಟು ಅದು ಹಂಗೆ ಬಿಟ್ಟಿದ್ದೀನಿ ಗಿಡನ. ನೋಡಿ ಇದೈತೆ ನೋಡಿ, ತೆಗಿತಾ ಇದ್ದೀನಿ ನಿಮ್ಗೆ ಲಾಸ್ಟ್ ತೋರಿಸ್ತೀನಿ, ಹಂಗೆ ಕುತೂಹಲವಾಗಿ ನೋಡ್ತಾ ಇರಿ ಸ್ನೇಹಿತರೆ. ಈಗ ಒಂದು ಅಡಿ ತೆಗ್ದಿದ್ದೀನಿ, ಈಗ ಇನ್ನೂ ಒಂದು ಅಡಿ ಐತೆ, ತೆಗಿಬೇಕು. ಸಖತ್ ಸ್ಮೂತ್ ಜಾಸ್ತಿ, ಅದು ಮುಟ್ಟಿಕ್ಕಿಲ್ಲ, ಸಖತ್ತು ಸ್ಮೂತು.
ಟಚ್ ಆದರೆ ಮುರಿದೋಯ್ತದೆ, ಮುರಿದೋಗ್ದಂಗೆ ತರಬೇಕು, ತೆಗಿಬೇಕು ಈಚೆಗೆ. ಆದಷ್ಟು ತೆಗೆದು ನಾನು ನಿಮಗೆ ತೋರಿಸ್ತೀನಿ ಅದು ಎಷ್ಟು ಉದ್ದ ಐತೆ, ಏನು ಉಪಯೋಗ ಅದೆಲ್ಲ ನಿಮಗೆ ತಿಳಿಸ್ತೀನಿ ನನ್ನ ಸ್ನೇಹಿತರೆ. ಇದು ಏನಂದರೆ ಸ್ನೇಹಿತರೆ ನೋಡಿ, ಬೇರು ಮ್ಯಾಲಿರ್ತಾವೆಲ್ಲ ಸುತ್ತ ಬೇರು ಬಂದರೆ ಮಧ್ಯದಲ್ಲಿ ಒಂದು ತಾಯಿ ಕಾಂಡ ಅಂತ ಬರ್ತದಲ್ಲ, ಅದರಿಂದ ಇದು ಏಕ ಆಳ ಹೋಗಿ ಸುಮಾರು 3 ಅಡಿ 4 ಅಡಿ 5 ಅಡಿ ಗಂಟ ಹೋಗೋ ಕೆಪಾಸಿಟಿ ಐತೆ ಇದಕ್ಕೆ. ಒಳಗಡೆ ಹೋಗಿ ಇದು ದಪ್ಪ ಆಯ್ತದೆ ಗೆಡ್ಡೆ. ಅದ್ರ ಬೇರುಗಳು ನೋಡಿ ಯಾವ ಥರ ಸುತ್ತ ಬರ್ತವೆ ಅಂತ. ಮಧ್ಯದಲ್ಲಿ ತಾಯಿ ಮೇಲ್ಗಡೆ ಬೆಳೀತಿದ್ದು ಕಾಂಡ ಬೆಳೆಯೋದು, ಆ ಕಡೆ ಈ ಕಡೆ ಬೇರುಗಳು, ತಾಯಿ ಬೇರು ಇದು ಅಂತಾರೆ, ಇದು ಕಾಂಡ ಬೆಳೀತದೆ. ಮರ್ತ್ಪಟ್ರೆ ಇಲ್ದರೆ ಲೆಕ್ಕಕ್ಕಿಲ್ಲ, ತೊಡೆದು ಸುತ್ತ ಹೊಡೆದ್ಬಿಟ್ಟು ಬಗ್ಬಿಟ್ಟು ತೋರಿಸ್ಬಿಡೋನಿ. ಆಲ್ಮೋಸ್ಟ್ ಮರ್ತ್ಪಟ್ರದೈತೆ, ಸ್ವಲ್ಪ ಟಚ್ ಆದ್ರೂ ಮುರಿದೋಯ್ತದೆ. ಭಾರಿ ರಿಸ್ಕ್ ತಗೋದಾತ ಕೊಡ್ತದೆ. ನಾನು ತೆಲ್ಲ ತೋಡಾಕ್ಬಿಟ್ಟೆ, ಕಳ್ಳಿ ತೋಡ್ದಂಗೆ ಹೋರಿ ಅತ್ತಾಗೆ. ಇನ್ನೊಂದು ವಿಚಾರ ಏನಂದರೆ ಸ್ನೇಹಿತರೆ, ಈ ಭಾಗದಲ್ಲಿ ಸುತ್ತ ಈ ಸಣ್ಣ ಸಣ್ಣ ಬೇರೆ ಐತಲ್ಲ, ಆ ಸುತ್ತ ಭಾಗದಲ್ಲಿ ಸ್ವಲ್ಪ ಟೊಳ್ಳೈತೆ, ಟಚ್ ಮಾಡ್ಸಾಗ ಹೋಯ್ತೈತೆ. ಸುತ್ತ ಒಂದು 2 ಇಂಚ್ ದಾಯ ಏನೋ ಮಣ್ಣೆಲ್ಲ ಏನು ಆಳ ಇರೋದು, ಸಿಕ್ಕಾಪಟ್ಟೆ ಆಳ ಐತೆ. ಆಗಲೇ ಹೇಳ್ತಾ ಇದ್ದೆ, ಮರ್ತ್ ಬೇರೆ ಇಲ್ದರೆ ಲೆಕ್ಕನೇ ಸುತ್ತ ಬಗ್ಬಿಡತ್ತಾಗಿ ಉಳಿಸ್ಬಿಡೋನಿ. ಇನ್ನು ಎಷ್ಟು ಅಡಿ ಆಳದಲ್ಲ ಐತು ಸ್ನೇಹಿತರೆ, ಏನಾರ ಅಲ್ಲಿ ಇವತ್ತು ಎಷ್ಟೋ ಥರ ಅಲ್ಲಿ ನಿಮ್ಗೆ ತೋರಿಸಬೇಕು. ರೇ ನನಗೂ ಸಾಕಾಗ್ಬಿಡ್ತು ಕಣ, ಏನು ಈ ಪಾಟಿ ಆಳದಲ್ಲದ, ಏನು ಹಿಂಸೆ ಆಗೋಯ್ತು. ಭಯಂಕರ ಗೆಡ್ಡೆ ಬಿಡ್ರಿ ಇದು, ಕಾಡು ಗೆಣಸಿನ ಗೆಡ್ಡೆ. ಭಾಳ ಇನ್ನೂ ಒಳಗಡೆ ಐತೆ ಸ್ನೇಹಿತರೆ, ತೆಗಿತೀನಿ ಬಿಡಲ್ಲ. ಆದ್ರೂ ಅಂತೂ ಇತ್ತು ತಲಾ ತಲುಪ್ತೆ, ಬಿಡಲಿಲ್ಲ. ಆದ್ರೂ ಸಾಹಸ ಮಾಡಿ ಹೊಡೆದಿದ್ದೀನಿ ಸ್ನೇಹಿತರೆ, ತೆಗಿತೀನಿ. ಹಂಗು ಮುರಿದೋಗ್ಬಿಡ್ತು ಸ್ವಲ್ಪ ನೋಡಿ, ಇಲ್ಲಿ ಕಟ್ಟಾಗ್ಬಿಡ್ತು ನೋಡಿ. ಇದೇನೆ ಕಾಡು ಗೆಣಸು ಗಿಡ ಅಂದ್ಬಿಟ್ಟಿದ್ದು. ಇದು ಜಾಸ್ತಿ ಹುಳಿನೂ ಇಲ್ಲ, ಖಾರನೂ ಇಲ್ಲ, ತಿನ್ನಕ್ಕೆ ಭಾಳ ಟೇಸ್ಟ್ ಆಗುತ್ತೆ. ತೊಳೆದ್ಬಿಟ್ಟಿದ್ದ ತಿನ್ಬೇಕಿದೆ, ತೊಳೆದ್ಬಿಟ್ಟು ತೋರಿಸ್ತೀನಿ ನಿಮ್ಗೆ ನೋಡಿ. ನೋಡಿ ಅಲ್ಲಿ ಇರೋ ಜಾಗದಲ್ಲಿ ನೋಡಿ, ಇದು ಗೊಬ್ಬರ ಹೆಂಗೆ ಉತ್ಪತ್ತಿ ಆಗೋದು ಇಲ್ಲಿ ತೊಳ್ಳೋದು ಇಲ್ಲಿ ಏಕ ಎಷ್ಟು ಉದ್ದ ಆಯ್ತು ಇದು, ಹೆಚ್ಚು 1 ಅಡಿ 2 ಅಡಿ ನೋಡಿ, ಇಲ್ಲಿಗೆ 3 ಅಡಿ ಕರೆಕ್ಟಾಗಿ ಬರ್ತದೆ ಇದು. ಜಾಗ ಇದ್ರೆ ಇನ್ನೂ ಒಳಗಡೆ ಸ್ವಲ್ಪ ಕಲ್ಲಿತ್ತು, ಅದನ್ನ ಒಳಗಡೆ ಇದಾಗ್ಬಿಡ ಇನ್ನೂ ಉದ್ದ ಹೋಗೋದು ಆಳ 5 ಅಡಿ ಆಳಗಂಟೆ ಹೋಯ್ತದೆ ಇದು ಜಾಸ್ತಿ.
ನೀವು ಮಾಮೂಲಿ ಗೆಣಸು ನೋಡಿದ್ದೀರಿ, ಮರಗೆಣಸು ನೋಡಿದ್ದೀರಿ, ಕಾಡು ಗೆಣಸು ಅಂದರೆ ನೋಡಿದ್ದೇನೆ. ಕಾಡು ಗೆಣಸು ನೀವು ಯಾವ ಥರ ನೋಡಿದ್ದೀರಾ? ಅದ್ರ ಎಲೆಗಳು ಮಳೆಗಾಲದಲ್ಲಿ ಬರ್ಬೇಕಾಯ್ತು, ಈಗ ಬರಲಿಲ್ಲ. ಆದರೆ ಬರೀ ಮುಳ್ಳೆ ಐತೆ, ಮೂರು ಮೂರು ಎಲೆ ಬರ್ತೈತೆ ಅದ್ರ ಎಲೆ. ಅದು ಒಂದಿನ ತೋರಿಸ್ತೀನಿ, ಎಲೆ ಬಿಟ್ಟಿರಲ್ಲ ಅದು ಗಿಡ ಅದು. ಎಲ್ಲ ಈ ಥರ ಬರೀಬೇಕು, ಈ ಥರ ಸ್ಮೂತಾಗಿದ್ರು ಸುಪ್ಪೆ, ಆಲೂಗೆಡ್ಡೆ ಥರನೇ ಸೇಮ್, 10 ಗಂಟೆ ಇನ್ನೂ ಸ್ಮೂತು. ಸುಮ್ಮನೆ ನಿಮ್ಮ ಸ್ಯಾಂಪಲ್ ತೋರಿಸ್ತೀನಿ ನಿಮ್ಗಿದ ನಾನು. ಮೇಲ್ಗಡೆ ಮಣ್ಣಾಗಿ ಥರ ಕಟ್ ಮಾಡಿ ಬಿಸಾಕ್ಬಿಡ್ತೀನಿ. ಇದು ಹೆಂಗೆ ತಿನ್ನೋದು ಅಂದರೆ ಸ್ನೇಹಿತರೆ, ದೇಹಕ್ಕೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಇದು. ನಡ ನೋವಿರ್ತದಲ್ಲ, ನಡ ಬೆನ್ನೋವಿಗೆ, ಬೆನ್ನು ನೋವು ಬರದೇ ಇರಲಿ ಅಂತ ಇದು ನಿಮ್ಗೆ ಗೊತ್ತಲ್ಲ ಕಾಡು ಗೆಣಸು ಅಂದ್ರೆ ಎಷ್ಟು ಅಮೂಲ್ಯ ಅಂತ. ಇದ್ರ ಮೇಲೆ ಸ್ವಲ್ಪ ಉಪ್ಪುನು ಮೆಣಸು ಹಾಕೊಂಡು ತಿಂದರೆ ಭಾಳ ಟೇಸ್ಟಾಗಿರ್ತದೆ, ಸಖತ್ತಾಗಿದೆ. ಉಪ್ಪುನು ಸ್ವಲ್ಪ ಮೆಣಸು ಹಾಕೋಬಿಟ್ಟು ಇದ್ರ ಮುಂದೆ, ಇದ್ರ ಮೇಲ್ಗಡೆ ಭಾಳ ರುಚಿಯಾಗಿರ್ತದೆ ಇದು. ಇದನ್ನೇ ಕೆಲವು ಜನ ಭೂಚಕ್ರ ಗೆಡ್ಡೆ ಅಂದ್ಬಿಟ್ಟು ತಿಂತಾರೆ, ನಿಮ್ಗೆ ಗೊತ್ತಾ? ಇದು ಅದು ಅವರು ಕತ್ತಾಳೆ ಗೆಡ್ಡೆನ ತಿನ್ನಿಸ್ತಾಯಿದ್ರು. ತೊಗರಿಲ್ಲ ಏನಿಲ್ಲ. ಚೆನ್ನಾಗೈತೆ. ಇನ್ನೊಂದ್ಸತಿ ನೋಡ್ಕೊಬಿಡಿದ ಕಾಡು ಗೆಣಸಿನ ಗೆಡ್ಡೆ ಅಂದ್ಬಿಟ್ಟಿದ್ದು. ಕಾಡು ಗೆಣಸು ಅಪರೂಪವಾಗಿ ಸಿಕ್ಕೈತೆ, ನೀವು ನೋಡೋಕೆ ಚಾನ್ಸೇ ಇಲ್ಲ ಇದನ್ನ ನೀವು.